ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಲ್ಲ ಸರ್, ಏನ ಕಲ್ಲಲ್ಲಿ ಪರ್ಷಿಯನ್ ಲ್ಯಾಂಗ್ವೇಜ್ ಏನಿದೆ ಸರ್ ಅಂದ್ರೆ?
ಡ್ಯಾಮ್ನಲ್ಲಿ ಇದು ಅಲ್ಲಿ ನೋಡಿ, ಕೊಟ್ಟಿದ್ದೀನಿ ನೋಡಿ,
ಅದನ್ನ ಕನ್ನಡದಲ್ಲಿ
ಕನ್ನಡದಲ್ಲೂ ತಿರ್ಸಾಕಿದ್ದಾರೆ.
ನೋಡಿ ಅದನ್ನ, ನೋಡಿ ಅದನ್ನ ಅಲ್ಲಿ ಕೊಡಪ್ಪ. ಇಲ್ಲ ಇಲ್ಲ, ಖಂಡಿತ ಇಲ್ಲ, ಮಾಡಕ್ ಸಾಧ್ಯನೇ ಇಲ್ಲ. ಅವ್ರಿಗೆ ಆ ಕಲ್ಪನೆನೇ ಇಲ್ಲ. ಅದೆಲ್ಲ ಇಂಜಿನಿಯರ್ಗಳು, ಬೇರೆ ಬೇರೆ ಇಂಜಿನಿಯರು, ವಿಶ್ವೇಶ್ವರ ಎಲ್ಲ ಸೇರಿ ಅದನ್ನು ವಿನ್ಯಾಸ ತಯಾರು ಮಾಡಿ ಎಷ್ಟು ಹಣ ಆಗುತ್ತೆ, ಎಷ್ಟು ಎಕರೆ ಆಗುತ್ತೆ, ಎಷ್ಟು ಮಾಡು, ಅದೆಲ್ಲ ಮಾಡೋದು ನಮ್ಮ ಇಂಜಿನಿಯರ್ಗಳು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆ ಕಲ್ಲಿದೆಯಲ್ಲ, ಆ 1794ರಲ್ಲಿ ಸಿಕ್ಕಿದ ಕಲ್ಲು ಅದು ಈ ಡ್ಯಾಮ್ ಕಟ್ಟುವಾಗ. ಅದು ನನ್ನ ಸಬ್ಜೆಕ್ಟ್. ಯಾರು ಹೊಗಳಕ್ಕೋ ಇನ್ನೊಬ್ಬರು ತೆಗಳಕ್ಕೋ ಇವ್ರು ಮಾಡಿದ್ರೆ ಆ ಪ್ರಶ್ನೆ ಇಲ್ವೇ ಇಲ್ಲ. ಅನಾವಶ್ಯಕವಾಗಿ ಕಾಂಟ್ರವರ್ಸೀಸು, ಕನ್ಫ್ಯೂಷನ್ ಯಾಕೆ ಬೇಕು? That is not the question. ಅದು ಯಾವ ಇಂಡಿಯಲ್ಲಿ ಮಾಡೋದು ಅಂದರೆ, ಶ್ರೀರಂಗಪಟ್ಟಣದಲ್ಲಿ ಅಂಬೇಡ್ಕರ್ದು ಒಂದು ಭವನಕ್ಕೆ ಮಾಡುವಾಗ ಪ್ರಜಾಪ್ರಭುತ್ವ, ಅಭಿವೃದ್ಧಿ, ಜನಪರ ಆಡಳಿತ ಹೆಂಗಿತ್ತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡುವಾಗ ಇದನ್ನಷ್ಟೇ ಉಲ್ಲೇಖ ಮಾಡಿದ ಹೊರತು ಟಿಪ್ಪು ಡ್ಯಾಮ್ ಕಟ್ಟಿದ್ದಾನೆ ಅಂತ ಎಲ್ಲಿ ಹೇಳಿದ್ದೀನಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿಲ್ಲ ಅಂತ ಎಲ್ಲಿ ಹೇಳಿದ್ದೀನಿ? ಮೂಲ ಕಾರಣ ಪುರುಷರೇ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾನು ಇದೇ ಜಾಗದಲ್ಲಿ ಹೇಳಿದ್ದೆ, ನಾಲ್ವಡಿ ಕೃಷ್ಣರಾಜ ಹೆಂಗೆ ಅವರು ಮಹರ್ಷಿಗಳು, ರಾಜರ್ಷಿಗಳು ಮತ್ತು ನಮಗೆ ಒಬ್ಬ ಸ್ಫೂರ್ತಿದಾಯಕ ಆದಂಥವ್ರು ಅಂತ ಹೇಳಿದ್ದೀನಿ. So that question unnecessary confusion ಆಗಬೇಕಾದ ಅಗತ್ಯನೇ ಇಲ್ಲ. ನಾನು ಯಾವ ಉದ್ದೇಶ ಇಟ್ಕೊಂಡು ಮಾಡಲಿಲ್ಲ. ಅಲ್ಲಿ ಚಿಕ್ಕ ದಾಖಲಾತಿ ಅಲ್ಲಿದೆ, ಅದು ಇದೆಯಲ್ಲ ಸುಳ್ಳು ಅನ್ನೋದು ಸಂಶೋಧಕರು ಇಷ್ಟರು ಹೇಳಿ, ತಪ್ಪೇನಿದೆ? That's all the thing.
but ಸಂಶೋಧಕರು ಹೇಳ್ಬೇಕಾಯ್ತು.
ಇತಿಹಾಸಕಾರರು ಹೇಳ್ತಾ ಇರೋದು ಅದೇ ಸರ್.
ಬಟ್
ಏ ಸುಮ್ಮನೆ ಅವ್ರು ಕೇಳ್ಕೊಳಪ್ಪ, ಅವ್ರು ಕೇಳ್ಕ ನಾವು ವೈಪರಿಸಿದ್ದೀನಿ ಇದನ್ನ.
ಮತ್ತು ಜನರು ದಾರಿ ಅವ್ರು ಹೇಳ್ತಾರೆ.
1794 ಕಲ್ಲು ಅಲ್ಲೇ ಈಗಲೂ ಇದೆ, ಹೋಗಿ ಹಿಡ್ಕೊಂಬನ್ನಿ ನೀವು ಹೋಗಿ.
ಆಮೇಲೆ ಸಿಟಿ ಅವರನ್ನು ಟ್ಯಾಗ್ ಮಾಡಿ ಎಕ್ಸ್ನಲ್ಲಿ ನೀವು ಕೌಂಟರ್ ಕೊಟ್ಟಿದ್ದೀರಿ ಸರ್.
ಯಾರು ಯಾವುದು
ಸಿಟಿ ರವಿ ಅವರು ಹೇಳಿದ್ದಾರೆ, ಬಿಟ್ರೆ ಕನ್ನಡ ನಾಡಗೀತೆನೂ ಕೂಡ ಹೈದರಾಲಿ ಬರ್ದಿದ್ದು ಅಂತ ಹೇಳ್ಬಿಡ್ತಾರೆ ಅಂತ.
ಅವ್ರ ಇಷ್ಟ ಬಂದಾಗ ಮಾತಾಡ್ಕೊಂಡ್ರೆ ಹೆಂಗೆ ಹೇಳುತ್ತದೆ? ನಾವು ಭಾರತದ ಸಂವಿಧಾನ ಒಪ್ಕೊಂಡಿದ್ದೀವಿ. ಸಂವಿಧಾನ ಒಪ್ಕೊಂಡು 140 ಕೋಟಿ ಜನರು ಒಟ್ಟಾಗಿ ಹೋಗ್ಬೇಕು, ಬಹುತ್ವ ಕಾಪಾಡಬೇಕು. ಆ ದಾರಿಯಲ್ಲಿ ನಡೆಯೋರು ನಾವು. ಯಾರ್ಯಾರು ಏನೇನು ಹೇಳಿದ್ರೆ ಹೇಳೋಕ್ಕಾಗುತ್ತೆ? ನಮ್ಮ ಭಾಷೆ, ನಮ್ಮ ಜಲ, ನೆಲ, ಎಲ್ಲ ಜನ ಎಲ್ಲರದ್ದು ಹಿತ ಕಾಪಾಡಬೇಕಲ್ಲ. ಅದರಲ್ಲಿ ನಾವು ಆ ಥರ ಹೋಗೋರು. So there is don't need to have unnecessary confusion.
But ಈ ಕನ್ಫ್ಯೂಷನ್, ಈ ವಿವಾದನ ಈಗ ಇತಿಹಾಸಕಾರರೇ ಬಗೆಹರಿಸ್ಬೇಕಂತ.
ನಿಮಗೆ ನೀವು ಅದು ನನಗೆ ಗೊತ್ತಿಲ್ಲ, ನೀವು ಅವ್ರು ಕೇಳ್ಕೋಬೇಕು, ಸಂಶೋಧಕರ.
ನಾಳೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಸರ್. ಅದಕ್ಕೆ ಪೂರ್ವಭಾವಿಯಾಗಿ ಹಾಕದಂತ ಬ್ಯಾನರ್ ಕಟ್ಟೆ ಅವ್ರದ್ದೆಲ್ಲಾನು ಹರಿದಾಕಿದ್ದಾರೆ ಸರ್ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ.
ನೋಡಿ, ಈ ಒಂದು ಯಾರಿಗೆ ಪ್ರಜಾಸತ್ತಾತ್ಮಕ ನಡವಳಿಕೆಗಳಲ್ಲಿ ನಂಬಿಕೆ ಇಲ್ವೋ, ಯಾರು ಸರ್ವಾಧಿಕಾರಿ ಧೋರಣೆ ಪ್ರವೃತ್ತಿ ಮಾಡ್ತಾರೋ ಅವರೆಲ್ಲ ನಡವಳಿಕೆ ಹಿಂಗೇನೆ. ಇದು ನೀವು ಮಾಧ್ಯಮಗಳೆಲ್ಲ ಇದನ್ನ ಹತ್ತಿಕ್ಬೇಕಲ್ವ, ಖಂಡಿಸ್ಬೇಕಲ್ವಾ, ಡೆಮೊಕ್ರೆಟಿಕ್ ಬಿಹೇವಿಯರ್ ಇರಬೇಕಲ್ಲ.
ಹಾಕಿದ್ರೆ ಒಂದ್ಸರಿ.
ನಾನು ಅದೇ ಹೇಳೋದು ಯಾವಾಗಲೂ. So thank you.